ಸ್ನೇಹಿತರೆ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಉಮಾರೇವಣ್ಣ, ದೂರದ Singapore ನಿಂದ. ಯುಗದ ಕವಿ, ಜಗದ ಕವಿ ಶ್ರೀ G S Shivarudrappa ನವರು ಮೂರು ಮೂಲಭೂತ ಪ್ರಶ್ನೆಗಳನ್ನು ನಮ್ಮನ್ನೆಲ್ಲರನ್ನೂ ಕೇಳ್ತಾರೆ. ಮೊದಲ ಪ್ರಶ್ನೆ, ಈ ಪವಿತ್ರ ಭಾರತದಲ್ಲಿ ಹಿಂದೂಗಳಿದ್ದಾರೆ, ಮುಸ್ಲಿಮರಿದ್ದಾರೆ, ಕ್ರೈಸ್ತರಿದ್ದಾರೆ, ಸಿಖ್ಖರಿದ್ದಾರೆ, ಜೈನರಿದ್ದಾರೆ, ಬೌದ್ಧರಿದ್ದಾರೆ, ಬ್ರಾಹ್ಮಣರಿದ್ದಾರೆ, ಲಿಂಗಾಯತರಿದ್ದಾರೆ, ಒಕ್ಕಲಿಗರಿದ್ದಾರೆ, ಅಸ್ಪೃಶ್ಯರಿದ್ದಾರೆ. ಆದರೆ ನಾನು ಹುಡುಕುತ್ತಿರುವುದು ಮನುಷ್ಯರನ್ನ. ದಯಮಾಡಿ ಹೇಳ್ರಪ್ಪ, ಅವರೆಲ್ಲಿದ್ದಾರೆ?
ಮಾನವನಾಗುವೆಯ ಇಲ್ಲ ದಾನವನಾಗುವೆಯ, ನೀ ಮಾನವ ಕುಲಕ್ಕೆ ಮುಳ್ಳಾಗುವೆಯ.
ಎರಡನೇ ಪ್ರಶ್ನೆ, ಈ ದೇಶದ ಉದ್ದಗಲಕ್ಕೂ ಅಸಂಖ್ಯಾತ ಗುಡಿಗಳಿದ್ದಾವೆ, ಮಸೀದಿಗಳಿದ್ದಾವೆ, ಮಂದಿರಗಳಿದ್ದಾವೆ, ಚರ್ಚುಗಳಿದ್ದಾವೆ, ಮಠಗಳಿದ್ದಾವೆ. ಆದರೆ ನಾನು ಹುಡುಕುತ್ತಿರುವುದು ಅವುಗಳೊಳಗೆ ಇರಬೇಕಾದ ದೇವರನ್ನ. ದಯಮಾಡಿ ಹೇಳ್ರಪ್ಪ, ಅವನೆಲ್ಲಿದ್ದಾನೆ?
ಇಲ್ಲೇರು ಗುರುತಿಸದಾದೆನು ನಮ್ಮೊಳಗೆ.
ಮೂರನೆಯ ಬಹಳ ಮುಖ್ಯವಾದ ಪ್ರಶ್ನೆ ಅವ್ರು ಕೇಳ್ತಾರೆ, ಈ ದೇಶದ ಹಿಂದೂಗಳಿಗೆ ಭಗವದ್ಗೀತೆ ಇದೆ, ಶಾಸ್ತ್ರ ಪುರಾಣ ಆಗಮಗಳಿವೆ, ಮುಸಲ್ಮಾನರಿಗೆ ಖುರಾನ್ ಇದೆ, ಕ್ರೈಸ್ತರಿಗೆ ಬೈಬಲ್ ಇದೆ, ಸಿಖ್ಖರಿಗೆ ಗ್ರಂಥ ಸಾಹೇಬ್ ಇದೆ, ಲಿಂಗಾಯತರಿಗೆ ವಚನಗಳಿವೆ. ಆದರೆ ನಾನು ಹುಡುಕುತ್ತಿರುವುದು ಪ್ರೀತಿಗಾಗಿ. ದಯಮಾಡಿ ಹೇಳಿ, ಅದು ಎಲ್ಲಿ ಸಿಗುತ್ತೆ, ಅದು ಎಲ್ಲಿದೆ ಅಂತ ಹೇಳಿ. ಇದನ್ನು ನಾವು ಬಹಳ ಗಂಭೀರವಾಗಿ ಯೋಚನೆ ಮಾಡಬೇಕು ಗೆಳೆಯರೇ. ಪ್ರಸ್ತುತ ಸಮಕಾಲೀನ ದಿನಗಳಲ್ಲಿ GSS ಅವರ ಈ ಮಾತು ಎಷ್ಟು ಅರ್ಥಪೂರ್ಣವಾಗಿದೆ. ನಾವು ಅದನ್ನೆಲ್ಲ ಬಿಟ್ಟು ವ್ಯಕ್ತಿಯ ಆಚರಣೆಗಳನ್ನು ಮಾಡ್ತಾ ಇದ್ದೀವಿ, ವ್ಯಕ್ತಿಯ ದಿನಾಚರಣೆಗಳನ್ನು ಮಾಡ್ತಾ ಇದ್ದೀವಿ, ದೇವರ ಹೆಸರುಗಳನ್ನು ಏನೆಲ್ಲ ಮಾಡ್ತಾ ಇದ್ದೀವಿ, ಆದರೆ ನಿಜವಾದನ್ನು ಮಾತ್ರ ಮರ್ತಿದ್ದೀವಿ. ಅದಕ್ಕೆ ಹೇಳೋದು, ಏನಾದರು ಆಗು, ಮೊದಲು ಮಾನವನಾಗು, ಮೊದಲು ಮಾನವನಾಗು, ಮೊದಲು ಮಾನವನಾಗು.
ಹಾಡು ಹಳೆಯದಾದರೇನು, ಭಾವನವ ನವೀನ, ಎದೆಯ ಭಾವ ಹೊಮ್ಮುವುದಕ್ಕೆ ಭಾಷೆ ಒಂದು ಸಾಧನ.
ಧನ್ಯವಾದಗಳು. ನಿಮ್ಮ ಪ್ರೀತಿಯ ಉಮಾರೇವಣ್ಣ, Singapore ನಿಂದ. Thank you.